ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ನಿಂದೇನೆ ಭಾಗ 40. ಮುಂದಿನ ವಿಡಿಯೋಗಳಿಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಚಾರು ಸಂಪೂರ್ಣ ಹುಷಾರಾಗಿದ್ದಳು. ಹೊರ ಪ್ರಪಂಚಕ್ಕೆ ತಾನು ಖುಷಿಯಾಗಿರುವೆ ಎಂದು ತೋರಿಸಿಕೊಳ್ಳುತ್ತಾ ತನ್ನೊಳಗೆ ಶ್ರೀಯನ್ನ ನೆನೆದು ದುಃಖಿಸುತ್ತಿದ್ದಳು. ರಿಷಿ ಕ್ಯಾಂಪ್ಗೆ ಹೋದ ಮೇಲೆ ಯಾರ ಜೊತೆಗೂ ಅತ್ತ ಅಷ್ಟಾಗಿ ಬೆರೆಯದೆ ಚಾರು ತನ್ನ ಪಾಡಿಗೆ ತಾನಿದ್ದಳು. ಆದರೆ ಅಂದು ಅವಳನ್ನು ಅರಸಿ ಬಂದಿದ್ದರು ಯತೀಶ್ಚಂದ್ರ. ತನ್ನದೇ ಚಿಂತೆಯಲ್ಲಿ ಮುಳುಗಿದ್ದವಳ ಕಂಡು ಕರುಳು ಹಿಂಡಿದಂತಾಗಿತ್ತು ಅವರಿಗೆ. ಚಾರು ಎಂದು ಬಾಗಿಲಲ್ಲಿ ನಿಂತು ಕರೆದಾಗ ಬನ್ನಿ ಅಪ್ಪ ಎಂದು ವಾಸ್ತವಕ್ಕೆ ಬಂದಳು. ಅದು ಸ್ವಲ್ಪ ಮಾತನಾಡಬೇಕಿತ್ತು ಎಂದು ಸಂಕೋಚದೆ ಕೇಳಿದರು. ಅಪ್ಪ, ಅದಕ್ಕೆ ಪರ್ಮಿಷನ್ ಕೇಳಬೇಕಾ? ಬನ್ನಿ ಪ್ಲೀಸ್ ಎಂದು ಅವರ ಕರೆದು ಕೂರಿಸಿ ಮಡಿಲಿಗೆ ತಲೆಯಿಟ್ಟಳು. ಜೀವನದಲ್ಲಿ ಎಂದೂ ಇಷ್ಟು ದುಡುಕಿರಲಿಲ್ಲ ಕಂದ. ಆದರೆ ಮೊದಲ ಬಾರಿ ಶ್ರೀ ಮೇಲಿನ ಕೋಪವನ್ನು ನಿನ್ನ ಮೇಲೆ ತೋರಿಸಿಬಿಟ್ಟೆ. ನೀನು ಅದನ್ನು ಮನದಲ್ಲಿ ಇಟ್ಟುಕೊಂಡಿಲ್ಲ ಅಂತ ನನಗೆ ಗೊತ್ತು. ಆದರೂ ನನ್ನ ಕ್ಷಮಿಸಿಬಿಡು ಮಗಳೇ ಎಂದು ಅವಳ ತಲೆ ನೇವರಿಸಿದರು. ಅಪ್ಪ, ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದು ನನ್ನ ತಪ್ಪು. ಅವತ್ತು ಮನಸ್ಸಿಗೆ ನೋವಾಗಿತ್ತು ನಿಜ. ಆದರೆ ಹೀಗಿಲ್ಲ. ನೀವು ಈ ಥರ ಇರಬೇಡಿ ಪ್ಲೀಸ್, ನಗ್ತಾ ಇರಿ ಎಂದು ಕಿರುನಕ್ಕಷ್ಟೆ. ಮುಂದೆ ಏನು ಮಾತನಾಡುವುದು ಎಂದು ಇಬ್ಬರಿಗೂ ತಿಳಿದಿಲ್ಲ. ಒಂದತ್ತು ನಿಮಿಷ ಬರೀ ಮೌನವಷ್ಟೇ ಇತ್ತು. ಅವಳೇ ಮಾತು ಶುರು ಮಾಡಿದಳು. ಅಪ್ಪ, ಒಂದು ಮಾತು ಕೇಳಲಾ ಎಂದು ಅವರ ಕೈ ಹಿಡಿದು ನುಡಿದಳು ಚಾರು. ಹೇಳಮ್ಮ, ಏನದು ಎಂದು ಅವಳ ಕೈ ಮೇಲೆ ಕೈ ಇಟ್ಟಾಗ ಅದು ಅದು ಮತ್ತೆ ಮತ್ತೆ ಎಂದು ರಾಗ ತೆಗೆದವಳ ನೋಡಿ ನಗುತ್ತಾ ಭಯಲ್ಲ ಹೇಳು ಎಂದರು. ಅದು ಅದು ನಿಮಗೆ ಶ್ರೀ ಮೇಲೆ ಅಷ್ಟು ಕೋಪ ಯಾಕಪ್ಪ? ಅವರಿಂದ ನಿಮಗೆ ತೊಂದರೆ ಆಗಿತ್ತಾ ಅಥವಾ ಬೇರೆ ಏನಾದರೂ ಕಾರಣನಾ ಎಂದು ಪ್ರಶ್ನಿಸಿದಾಗ ವರ್ಷಗಳ ಹಿಂದಿನ ನೆನಪನ್ನ ಮಗಳೆದುರು ಬಿಚ್ಚಿಡಲು ಮುಂದಾದರು ಯತೀಶ್ಚಂದ್ರ. ಅಂದು ಕೇಸ್ ಮೇಲೆ ದಾವಣಗೆರೆಗೆ ಹೋಗಿದ್ದೆ ಚಾರು ನಾನು. ನೀನು ಆ ಹುಡುಗಿಯ ಸಾವಿನ ಶಾಕ್ನಿಂದ ಹೊರಬಂದಿರಲಿಲ್ಲ. ಆಗ ದಾವಣಗೆರೆಯಲ್ಲಿ ಅವನು ACP ಆಗಿದ್ದ. ಆ ಘಟನೆ ನಡೆದು 2 ವರ್ಷ ಆಗಿತ್ತು ಎಂದಾಗ ಆ ಹುಡುಗಿಯ ನೆನೆದು ಜೊತೆಗೆ ತನಗೆ ಆದ ಅನ್ಯಾಯವ ನೆನೆದು ಕಣ್ಣು ತುಂಬಿಕೊಂಡಳು. ಇವತ್ತು ನನ್ನ ಕೇಸ್ಗೆ ಸಹಾಯ ಮಾಡಬೇಕಿತ್ತು. ನಾನು ಮೊದಲು ಇವನು ಒಳ್ಳೆಯವನು ಎಂದೇ ಅವನ ಜೊತೆ ನನ್ನ ಕೇಸ್ಗೆ ಸಂಬಂಧಪಟ್ಟ ಎಲ್ಲ ಸೀಕ್ರೆಟ್ ಶೇರ್ ಮಾಡಿದ್ದೆ. ಅವನು ತನ್ನ ಮೈಂಡ್ ಯೂಸ್ ಮಾಡಿ ಅವರನ್ನು ಹುಡುಕ್ತಾನೆ ಅಂತ ಭಾವಿಸಿದ್ದೆ. ಆದರೆ ಎಂದು ಮಾತು ನಿಲ್ಲಿಸಿ ಅವಳ ನೋಡಲು, ಆದರೆ ಏನಾಯಿತು ಅಪ್ಪ ಎಂದಳು ವೇದನೆಯಿಂದ. ಆ ಸೀಕ್ರೆಟ್ ಎಲ್ಲ ಆ ಕೇಸ್ನ ಅಪರಾಧಿಗಳಿಗೆ ಶೇರ್ ಮಾಡಿಬಿಟ್ಟ ಕಣಮ್ಮ ಅವನು ಪಾಪಿ. ಆದ್ದರಿಂದ ಅವರು ಇದ್ದ ಒಂದೇ ಒಂದು ಸಾಕ್ಷಿ ನಾಶ ಮಾಡಿ ಆ ಕೇಸ್ನಿಂದ ತಪ್ಪಿಸಿಕೊಂಡರು ಎಂದು ನಿಟ್ಟುಸಿರು ಒಂದನ್ನು ಹೊರದಬ್ಬಿದರು.
ಇರಲಿ ಬಿಡಿ ಪಪ್ಪಾ, ಇದರಿಂದ ತುಂಬ ನಷ್ಟ ಆಯ್ತಾ ಪಪ್ಪಾ? ಯಾವ ಕೇಸದು? ದರೋಡೆನಾ ಎಂದವಳ ಕೈ ಮೇಲೆ ತನ್ನ ಕೈ ಇಟ್ಟು, ನಾನು ಅಲ್ಲಿ ಹೋಗಿದ್ದು ನೀನು ನೋಡಿದ ಅತ್ಯಾಚಾರಿಗಳ ಹಿಡಿಯಲು ಕಣಮ್ಮ. ಆದರೆ ಅವರೆಲ್ಲ ತಪ್ಪಿಸಿಕೊಂಡರು. ಇದರಿಂದ ನಾನು ಜೀವನದಲ್ಲಿ ಮೊದಲ ಬಾರಿ ಸೋತ ಕೇಸದೇ. ಇಂದಿನವರೆಗೂ ಅವರನ್ನ ಹುಡುಕುತ್ತಲೇ ಇದ್ದೇನೆ. ಆದರೆ ನನ್ನ ಕೈಗೆ ಸಿಗುತ್ತಿಲ್ಲ ಅವರು. ಕೇಸ್ ಸೋತ ನೋವು ಒಂದೆಡೆ ಆದರೆ ಜೊತೆಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಲಾಗಲಿಲ್ಲ ಅನ್ನೋ ನೋವು ಇನ್ನೂ ನನ್ನ ಮನದಲ್ಲಿ ಕಾಡುತ್ತಿದೆ. ಆ ಶ್ರೀ ಒಬ್ಬ ಸರಿ ಇದ್ದಿದ್ದರೆ ಇವತ್ತು ಆ ಹೆಣ್ಣಿಗೆ ನ್ಯಾಯ ಕೊಡಿಸಿದ ನೆಮ್ಮದಿ ಇರ್ತಿತ್ತಮ್ಮ. ಅವನು ಕಳ್ಳರಿಗೋ ಕೊಲೆಗಡುಕರಿಗೋ ಕೊನೆ ಪಕ್ಷ ಡ್ರಗ್ ದಂಧೆ ಮಾಡುವವರಿಗೋ ಸಹಾಯ ಮಾಡಿದ್ದರೆ ನಾನು ಇಷ್ಟು ನೊಂದುಕೊಳ್ತಿರಲಿಲ್ಲ. ಆದರೆ ಒಂದು ಹೆಣ್ಣನ್ನ ರಾಕ್ಷಸರಂತೆ ಕಿತ್ತು ತಿಂದ ಲೋಫರ್ಗಳಿಗೆ ಸಹಾಯ ಮಾಡಿದ. ಅದಕ್ಕವನು ತೆಗೆದುಕೊಂಡ ಹಣ 5 ಲಕ್ಷ. ಒಂದು ಹೆಣ್ಣಿನ ಮಾನಕ್ಕೆ 5 ಲಕ್ಷ ಬೆಲೆ ಕಟ್ಟಿದ ಅವನನ್ನ ನಂಬಿ ನೀನು ಹೇಗಮ್ಮ ಅವನ ಜೊತೆ ಮದುವೆ ಮಾಡಿಕೊಡಲಿ? ನಾಳೆ ಹಣಕ್ಕಾಗಿ ನಿನ್ನನ್ನು ಮಾರಿಬಿಟ್ಟರೆ ಹೇಗಮ್ಮ ಸಹಿಸಲಿ? ಅವನ ಬಗ್ಗೆ ತಿಳಿದು ನಿನ್ನ ಪ್ರೀತಿಯ ಹೇಗಮ್ಮ ಒಪ್ಪಿಗೆ ಕೊಡಲಿ ಎಂದು ವೇದನೆಯಿಂದ ಕೇಳಿದಾಗ, ತನ್ನ ಶ್ರೀ ಇಷ್ಟೊಂದು ಕೆಟ್ಟವನ, ತನ್ನ ಜೊತೆ ಎಂದೂ ಅನುಚಿತವಾಗಿ ವರ್ತಿಸಿದವನಲ್ಲ. ಅಂದು ನಾನು ಆ ಹುಡುಗಿಯ ಬಗ್ಗೆ ಹೇಳಿದಾಗ ಕೋಪ ಮಾಡಿಕೊಂಡವ ಆ ರೌಡಿಗಳಿಗೆ ಸಹಾಯ ಮಾಡ್ತಾನಾ ಎಂದು ಚಿಂತಿಸಿದವಳ ಚಿತ್ತ ಮತ್ತೆ ಆ ಘಟನೆಗೆ ಬಂದು ನಿಂತಾಗ ನನ್ನ ಸಹ ಕಿತ್ತು ತಿಂದರು ಅಪ್ಪ. ಆದರೆ ಅದಕ್ಕೂ ಕಾರಣ ಶ್ರೀ ಅಂತ ನಿಮ್ಮೆದುರು ಹೇಳಿದರೆ ನೀವು ಅವನನ್ನ ಸುಮ್ಮನೆ ಬಿಡಲ್ಲ. ಅದ್ಯಾರದ್ದೋ ಮನೆಯ ಹೆಣ್ಣು ಮಗಳಿಗೆ ಅನ್ಯಾಯ ಆದರೆ ಸಹಿಸದ ನಿಮ್ಮ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಎಂದರೆ ನೀವು ತಡೆದುಕೊಳ್ಳಲ್ಲ ಅಪ್ಪ ಎಂದು ನೊಂದುಕೊಂಡು ಕಣ್ಣೀರು ಸುರಿಸಿದಳು. ಅಯ್ಯೋ ಚಾರು, ಯಾಕೆ ಅಳೋದು? ಅದು ಮುಗಿದು ಹೋದ ಕತೆ. ನೀನು ಅದಕ್ಕೆ ಅಳಬೇಡ ಕಣೋ. ಅವರ ಮರೆತು ಬಿಡಮ್ಮ ಎಂದು ಕಣ್ಣೀರು ಒರೆಸಿದರು. ಇಲ್ಲ ಪಪ್ಪ, ಅಳಲ್ಲ. ಮತ್ತೆ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ ಅಪ್ಪ. ನಾನು ಆಗಲೇ ಅವರನ್ನು ಮರೆತಾಯಿತು. ನನಗೆ ನೀವೇ ಮುಖ್ಯ ಎಂದು ಅವರ ತಬ್ಬಿ ನುಡಿದಾಗ, ಇಲ್ಲ ಕಣೋ, ನಿನ್ನಿಂದ ಏನೂ ತಪ್ಪಾಗಿಲ್ಲ, ನನ್ನ ಮಗಳು ಜಾಣೆ ಎಂದು ಕಣ್ಣೊರೆಸಿದರು. ಸರಿ ಪಪ್ಪ ಎಂದು ತುಸು ನಕ್ಕಳು. ತನ್ನವರಿಗಾಗಿ ನೋವ ಮುಚ್ಚಿಟ್ಟು ನಗುವುದ ವಾರದ ಹಿಂದೆಯೇ ಕಲಿತಿದ್ದಾಳಲ್ಲ. ಇವಾಗ ಓದ್ಕೊ, ಮುಂದಿನ ವಾರ ಎಕ್ಸಾಮ್ ಅಲ್ವಾ ಎಂದು ಅವಳ ಕೆನ್ನೆ ಹಿಂಡಿ ಹೊರ ನಡೆದರು. ಅಪ್ಪ ಮಗಳ ತಪ್ಪು ತಿಳುವಿಕೆ ಇಂದು ಮುಕ್ತಿ ದೊರಕಿತ್ತು. ಆದರೆ ತನ್ನವನ ನೆನೆದು ಅವನ ಪ್ರೀತಿಯ ನೆನೆದು ದುಃಖಿಸುತ್ತಿದ್ದಳು ಒಬ್ಬಳೇ. ಅಪ್ಪ ಮಾತನಾಡಿದ ನೆಮ್ಮದಿ ಒಂದೇ ಇದ್ದದು. ಆದರೆ ಇನ್ನೆಷ್ಟು ದಿನ? ಅಪ್ಪನ ಜೊತೆ ಅಣ್ಣನೂ ನಂಬಿಕೆ ಕಳೆದುಕೊಳ್ಳುವ ದಿನವೇನೂ ದೂರವಿಲ್ಲ. ಋಷಭ್ ತ್ರಿಷಾ ಜೊತೆ ಮಾತನಾಡಿಯೇ ವಾರ ಕಳೆದಿತ್ತು. ಶ್ರೀ ಕಾಣೆ ಆದಾಗಿನಿಂದ ಅವನೊಂದಿಗೆ ಮಾತನಾಡಲು ಬಂದರೂ ಅವ ಅವಾಯ್ಡ್ ಮಾಡ್ತಿದ್ದ. ಅಂದು ಯಾವುದೋ ದಾರಿಯಲ್ಲಿ ಅವನನ್ನು ನೋಡಿದ್ದೇ ಅತ್ತ ನಡೆದು, ಏನಾಗಿದೆ ನಿಮಗೆ ಋಷಭ್? ಯಾಕೆ ಹೀಗೆ ಆಡ್ತಿದ್ದೀರಾ? ನನ್ನಿಂದ ತಪ್ಪೇನಾಗಿದೆ ಎಂದು ದಾರಿಯಲ್ಲಿ ಅಡ್ಡಗಟ್ಟಿ ಕೇಳುತ್ತಿದ್ದಳು. ಏನಿಲ್ಲ, ಪರ್ಸನಲ್ ಪ್ರಾಬ್ಲಮ್ ಎಂದು ತನ್ನ ಕಾರ್ ಡೋರಿಗೆ ಕೈ ಹಾಕಿದ.
ಋಷಭ್, ನಾನು ಕೂಡ ನಿಮಗೆ ಪರ್ಸನಲ್ ಅಲ್ವಾ? ಅಂದರೆ ನಾನು ಹೊರಗಿನವಳಾ ಎಂದು ಒರಟಾಗಿ ಕೇಳಿದಳು. Trisha, please try to understand ಎಂದು ಮತ್ತೊಮ್ಮೆ ಡೋರ್ ತೆಗೆದಾಗ ಅದೇನು ಅಂತ ಪ್ರಾಬ್ಲಮ್ ನನಗೂ ಹೇಳಿ ಎಂದು ಹಠ ಮಾಡಿದಳು. ಮೊದಲೇ ಅಣ್ಣ ಕಾಣುತ್ತಿಲ್ಲ ಎಂದು ಹೈರಾಣಾಗಿದ್ದವ ಅವಳ ಪ್ರಶ್ನೆಗೆ ಸಿಟ್ಟು ಬಂದು, ತ್ರಿಷಾ ಹೇಳಿದರೆ ಕೇಳಬೇಕು, ಹೇಳ್ತಾ ಇದ್ದೀನಿ ತಾನೆ ಪರ್ಸನಲ್ ಅಂತ, ಇಷ್ಟು ದಿನ ನಿನ್ನ ಅವಾಯ್ಡ್ ಮಾಡಿದ್ನಾ ಇಲ್ಲ ತಾನೆ ಎಂದು ಗದರಿದ. ರೋಡ್ನಲ್ಲಿ ಇರುವವರೆಲ್ಲ ಅವರನ್ನೇ ನೋಡುವಾಗ ಸರಿ, ಇನ್ಯಾವತ್ತೂ ನಿಮ್ಮ ಪರ್ಸನಲ್ ವಿಚಾರಕ್ಕೆ ತಲೆ ಹಾಕಲ್ಲ ಎಂದು ಕಣ್ತುಂಬಿಕೊಂಡು ಅಲ್ಲಿಂದ ಹೊರಡಲನುವಾದಳು. ತ್ರಿಷಾ, ಆಗಲ್ಲ ಕಣೆ ಅದು ಪ್ಲೀಸ್ ಎಂದು ಹಣೆ ತೀಡಿಕೊಂಡು ಅವಳ ಹಿಂದೆ ಬಂದ. ಬೇಡ ಬೇಡ, ನಾನು ನಿಮಗೆ ಮೂರನೇವಳು ಅಂದಮೇಲೆ ನನ್ನ ಬಗ್ಗೆ ಚಿಂತೆ ಬೇಡ, ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದೆ ಅಂತ ನನ್ನ ಫೋರ್ಸ್ಫುಲ್ಲಿ ಲವ್ ಮಾಡೋದು ಬೇಡ ಎಂದು ಮುಂದೆ ಹೆಜ್ಜೆ ಇಟ್ಟವಳ ಮುಂದೆ ಕುಸಿದು ಕುಳಿತವ, ನಾನು ಜೀವನದಲ್ಲಿ ಸೋತು ಹೋಗಿದ್ದೀನಿ ತ್ರಿಷಾ, ಜೀವಕ್ಕೆ ಜೀವ ಆಗಿದ್ದ ಅಣ್ಣನ ಕಳೆದುಕೊಂಡು ಸಾಯುವ ಹಂತದಲ್ಲಿದ್ದೀನಿ, ನೀನು ನನ್ನ ಬಿಟ್ಟು ಹೋದರೆ ಸತ್ತೇ ಹೋಗ್ತೀನಿ ಎಂದು ಮುಖ ಮುಚ್ಚಿ ಅಳತೊಡಗಿದ. ಅಷ್ಟು ಗಟ್ಟಿ ಮನಸ್ಸಿನ ಹುಡುಗ ಅಳುವುದು ನೋಡಲಾಗದೆ ಅವನ ತಬ್ಬಿ ಸಂತೈಸಿದಳು. ನೋಡಿ ಋಷಭ್ ಇಲ್ಲಿ, ಸಾರಿ ನಾನು ವಿಚಾರ ತಿಳಿಯದ ಹಾಗೆ ಹೇಳಿದ್ದು ತಪ್ಪು, ಏಳಿ ಮೇಲೆ, ಆಮೇಲೆ ಮಾತಾಡೋಣ ಎಂದು ಏಳಿಸಲು ನೋಡಿದಾಗ ಅವನ ಫೋನ್ ರಿಂಗಣಿಸಿತು. ಅವನು ಶ್ರೀಯನ್ನ ಹುಡುಕಲು ನೇಮಿಸಿದ್ದ ಹುಡುಗರಿಂದ ಬಂದ ಫೋನದು. ಏನಾದರೂ ವಿಚಾರ ತಿಳಿಯಿತಾ ಎಂದು ಕುತೂಹಲದಿಂದ ಕರೆ ಸ್ವೀಕರಿಸಿದ. ಬಾಸ್, ಇಲ್ಲಿ ಸಮುದ್ರದ ಬಳಿ ಶ್ರೀಯವರ ಬಟ್ಟೆ, ಫೋನ್ ದೊರೆತಿದೆ, ಬಂದು ಅವರದ್ದೇನಾ ಅಂತ ಕನ್ಫರ್ಮ್ ಮಾಡಿ ಎಂದು ಹೇಳಿದಾಗ ಋಷಭ್ ಕೈಯಲ್ಲಿನ ಫೋನ್ ನೆಲ ಮುಟ್ಟಿತ್ತು. ಇಲ್ಲ ಅಣ್ಣ, ಅಣ್ಣನಿಗೆ ಏನೂ ಆಗಲ್ಲ ಎಂದು ಕಣ್ಣು ಒರೆಸಿಕೊಂಡವ ಕಾರ್ ಬಳಿ ಅವಸರವಾಗಿ ಓಡಿದ. ಅವನ ಒಬ್ಬನೇ ಬಿಡಲು ಒಪ್ಪದ ತ್ರಿಷಾ ಅವನ ಪಕ್ಕದ ಸೀಟ್ ಆವರಿಸಿದಳು. ನಿಮಿಷಗಳಲ್ಲಿ ಅವನ ಕಾರ್ ಸಮುದ್ರ ತಲುಪಿತ್ತು. ಸರ್, ಇವೇ ನೋಡಿ ಸಿಕ್ಕ ವಸ್ತುಗಳು ಎಂದು ಶ್ರೀಯ ಫೋನ್, ಅವನ ಬೈಕಿ, ಬಟ್ಟೆ ತೋರಿಸಿದರು ಹುಡುಗರು. ಇವೆಲ್ಲ ನನ್ನ ಅಣ್ಣನದೇ, ಅವನು ಇಲ್ಲಿ ನೋ, ಹಾಗೆ ಆಗಲ್ಲ ಅಣ್ಣ, ಅಣ್ಣ ಬಾರೋ, ನಾನು ಬಂದಿದ್ದೀನಿ ಕಣೋ, ಅಕ್ಕನ ಬಳಿ ನೀನು ಹೋದ್ಯಾ, ಮತ್ತೆ ನಾನು ಯಾಕಿರಲಿ, ನಾನು ಬರ್ತೀನಿ ಅಣ್ಣ, ಅಣ್ಣ ಎಂದು ಸಮುದ್ರದ ಮೂಲೆ ಮೂಲೆಗೂ ಕೇಳುವಂತೆ ಕೂಗಿದ್ದ ಋಷಭ್. ಅವನು ಕೂಗುವ ಪರಿ ಚಿಕ್ಕ ಮಗುವೊಂದು ತಾಯಿಯ ಜಾತ್ರೆಯಲ್ಲಿ ಕಳೆದುಕೊಂಡು ಅಮ್ಮನಿಗಾಗಿ ಕೂಗುವಂತಿತ್ತು. ಅಣ್ಣ, ನೀನು ಇಲ್ಲದೆ ನಾನು ಇರಲ್ಲ ಅಣ್ಣ, ನನಗೆ ಭಯ ಆಗ್ತಿದೆ ಅಣ್ಣ, ಈ ಪ್ರಪಂಚ ಸರಿಯಿಲ್ಲ ಅಣ್ಣ, ನ್ಯಾಯ ಯಾರಿಗೂ ಸಿಗಲ್ಲ ಅಣ್ಣ, ನಿನ್ನಂಥ ಗಟ್ಟಿ ಗುಂಡಿಗೆಯವನನ್ನೇ ಕೊಲೆ ಮಾಡಿಬಿಟ್ರಲ್ಲ ಅಣ್ಣ, ನಾನು ಬರ್ತೀನಿ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಸಮುದ್ರದತ್ತ ನಡೆದ.
ಅಲ್ಲಿ ಏನಾಗುತ್ತಿದೆ ಎಂಬುದರ ಅರಿವಿರದೆ ಹೋದರೂ ಋಷಭ್ನ ನೋವು ನೋಡಲಾಗಲಿಲ್ಲ ತ್ರಿಷಾಗೆ. ಅವನು ಅಳುತ್ತಾ ಅಲೆಗಳ ಮಧ್ಯೆ ಹೋಗುವಾಗ ಭಯವಾಗಿ ಅವನ ತೋಳಿಡಿದು ಎಳೆದಳು. ಋಷಭ್, ಏನಾಗಿದೆ ನಿಮಗೆ? ಬನ್ನಿ, ಇನ್ನೂ ಬಾಡಿ ಸಿಕ್ಕಿಲ್ಲ, ಇವೆಲ್ಲ ಬರೀ ಊಹೆಯಷ್ಟೇ ಎಂದು ನುಡಿದವಳ ತಬ್ಬಿ ಕಣ್ಣೀರು ಸುರಿಸುತ್ತಾ, ನನಗೆ ನಮ್ಮ ಅಣ್ಣ ಬೇಕು ತ್ರಿಷಾ, ಅವನು ಮನಸ್ಸಿನಿಂದ ತುಂಬ ಒಳ್ಳೆಯವನು ಕಣೆ, ಅವನು ಮಾಡಿದ್ದು ಒಂದೇ ತಪ್ಪು ಕಣೆ, ನನಗೆ ಅವನು ಬೇಕು ಎಂದು ಬಿಕ್ಕಳಿಸಿ ಅಳುತ್ತಾ ಅವಳ ಎದೆ ಮೇಲೆ ತಲೆಯಿಟ್ಟು ಪ್ರಜ್ಞೆ ತಪ್ಪಿದ. ಹುಡುಗರ ಸಹಾಯದಿಂದ ಅವನನ್ನ ಹಾಸ್ಪಿಟಲ್ಗೆ ಕರೆದೊಯ್ದಳು ತ್ರಿಷಾ. ಸರಿಯಾಗಿ ಊಟ ನಿದ್ರೆ ಇರದ ಕಾರಣ ಸುಸ್ತಾಗಿದ್ದಾರೆ ಎಂದು ಇಂಜೆಕ್ಷನ್ ಕೊಟ್ಟರು. ಮಲಗಿದ್ದವನ್ನೇ ದಿಟ್ಟಿಸುತ್ತಾ ಕುಳಿತಳು ತ್ರಿಷಾ. ಕನಸನ್ನು ಅಣ್ಣ ನೀನು ಒಳ್ಳೆಯವನು ಕಣೋ, ಬಾರೋ, ನಿನಗೆ ಅನ್ಯಾಯ ಆಗಲ್ಲ ಕಣೋ ಅಣ್ಣ ಎಂದೇ ಕನವರಿಸುತ್ತಿದ್ದ ಋಷಭ್. ಆದರೇನು ಮಾಡುವುದು, ಕಾಲ ಮಿಂಚಿ ಹೋಗಿತ್ತು. ಕ್ಯಾಂಪ್ನ ಆದಷ್ಟು ಎಂಜಾಯ್ ಮಾಡುತ್ತಿದ್ದಳು ಸಂಹಿತಾ. ಜನರ ಸೇವೆ ಮಾಡುವ ಉದ್ದೇಶ ಒಂದಾದರೆ ತನ್ನ ಮನದರಸನ ಜೊತೆ ಸಮಯ ಕಳೆಯುತ್ತಿರುವುದು ಒಂದೊಂದು ಖುಷಿ. ಅಂದು ಚಾರುಗೆ ಕರೆ ಮಾಡಲು ನೆಟ್ವರ್ಕ್ ಹುಡುಕುತ್ತಿದ್ದ ರಿಷಿ. ಆ ಹಳ್ಳಿ ತೀರಾ ಹಿಂದುಳಿದ ಹಳ್ಳಿ. ಅಲ್ಲಿನ ಜನ ಇನ್ನೂ ಮಾಟ ಮಂತ್ರಗಳನ್ನ ನಂಬುವಂತವರು. ಜೊತೆಗೆ ತಮ್ಮ ಊರಿನ ನೆಟ್ವರ್ಕ್ ದೊರೆಯುವಂತೆ ಮಾಡಲು ಬಂದವರನ್ನೇ ಅನುಮಾನಿಸಿ ಅವರ ಊರ ನಿಧಿ ತೆಗೆದುಕೊಂಡು ಹೋಗಲು ಬಂದವರೆಂದು ಓಡಿಸಿದವರು. ಹಾಗಾಗಿ ಆ ಊರಿನ ಎತ್ತರ ಪ್ರದೇಶಗಳಲ್ಲಿ ಮಾತ್ರ ಒಂಚೂರು ನೆಟ್ವರ್ಕ್ ಸಿಗುತ್ತದೆ. ಛೆ, ಇಲ್ಲಿಯೂ ಸಿಗಲಿಲ್ಲ ಎಂದು ಹಿಂದಿರುಗಿದವನ ನೋಡಿ ನಕ್ಕಳು ಸಂಹಿತಾ. ಇಲ್ಲಿ ಏನು ಮಾಡ್ತಿದ್ದೀರಾ, ರಾತ್ರಿ ಹೊತ್ತು ಮಲಗಬೇಕಲ್ವಾ ಎಂದು ಗದರಿ ಮುಂದೆ ಹೋದಾಗ ಅವನ ಹಿಂದೆ ಹೊರಟಳು. ನೀವು ಮಲಗುವುದು ಬಿಟ್ಟು ಇಲ್ಲೇನು ಮಾಡ್ತಿದ್ದೀರಾ ಸರ್ ಎಂದು ಅವನ ಸಮಕ್ಕೆ ಹೆಜ್ಜೆ ಹಾಕತೊಡಗಿದಳು. ನನ್ನ ತಂಗಿ ಜೊತೆ ಮಾತನಾಡೋದಿತ್ತು, ಆದರೆ ನೆಟ್ವರ್ಕ್ ಸಿಗುತ್ತಿಲ್ಲ ಎಂದು ತನ್ನ ಫೋನ್ ಮೇಲಕ್ಕೆ ಎತ್ತಿ ಹಿಡಿದುಕೊಂಡೇ ನಡೆಯುತ್ತಿದ್ದ. ಓ, ಹಾಗಾದರೆ ಇಬ್ಬರೂ ಸೇರಿ ನೆಟ್ವರ್ಕ್ ಹುಡುಕುವ ಸರ್, ನಾನು ನಮ್ಮ ಮನೆಗೆ ಫೋನ್ ಮಾಡಬೇಕು ಎಂದಳು ತನ್ನ ಫೋನನ್ನು ಮೇಲೆತ್ತಿ ಹಿಡಿದು. ಸರ್, ನನ್ನ ಫೋನಲ್ಲಿ ನೆಟ್ವರ್ಕ್ ತೋರಿಸ್ತಿದೆ ಎಂದಾಗ ಅವಳ ಫೋನ್ ತೆಗೆದುಕೊಳ್ಳುವ ಭರದಲ್ಲಿ ರಭಸವಾಗಿ ಹಿಂತಿರುಗಿದ. ಅವನು ಒಂದೇ ಬಾರಿ ನಿಂತಿದ್ದಕ್ಕೆ ಬ್ಯಾಲೆನ್ಸ್ ತಪ್ಪಿ ಕಲ್ಲಿಗೆ ಎಡವಿ ಬೀಳುವ ಮೊದಲೇ ಅವನೇ ಅವಳನ್ನು ಬಳಸಿ ಹಿಡಿದ. ಆ ದೃಶ್ಯ ಯಾವುದೋ ಒಂದು ಫೋನಿನಲ್ಲಿ ಸೆರೆಯಾಗಿತ್ತು. ನೆಮ್ಮದಿಯ ಜೀವನಕ್ಕೆ ಕಲ್ಲು ಹಾಕುವ ಹೊಸ ಹುನ್ನಾರವೊಂದು ಸದ್ದಿಲ್ಲದೆ ರೂಪುಗೊಳ್ಳುತ್ತಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.